Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ನೋಡಿ, ನಮ್ಮ ಯೂಟ್ಯೂಬ್ ಫ್ಯಾಮಿಲಿ ಜೊತೆ.
ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ?
Hi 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 hi.
ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ನಮ್ಮ ಮನೆಗೆ ನಿನ್ನೆ ನಮ್ಮ ಸಂಜೆ ಸಿಸ್ಟರ್ ಬಂದರು, ಇವತ್ತು ಭಾಗ್ಯಕ್ಕ ಬಂದಿದ್ದಾರೆ. ಆಲ್ಮೋಸ್ಟ್ ಸಂಜೆ ಸಿಸ್ಟರು 4 ಗಂಟೆ ಅಷ್ಟು ಜರ್ನಿ, ಇವರು ಅಷ್ಟು 4 ಗಂಟೆ ಜರ್ನಿ. ತುಂಬಾ ಖುಷಿ ಆಗ್ತೈತೆ. ಸಂಜೆ ಸಿಸ್ ಬಂದಿದ್ದು ತುಂಬ ದಿನ ಇದೆಲ್ಲ ಇವರು ನಾವು ಎಲ್ಲ ಒಂದು ವರ್ಷದ ಸತತ ಫ್ರೆಂಡ್ಶಿಪ್ ಇರೋದು ಎಲ್ಲರದು. ಇವತ್ತಿಗೂ ಇಷ್ಟುದ್ದನು ಕಡಿಮೆ ಆಗಿಲ್ಲ. ಡೈಲಿ ಮಾತಾಡಲೇಬೇಕು ಅಂತ ಏನಿಲ್ಲ, ತಿಂಗ್ಳಿಗೊಂದ್ಸಲಿ ಮಾತಾಡಿದ್ರು ಈ ಫ್ರೆಂಡ್ಶಿಪ್ ಯಾವಾಗಲೂ ಇರಬೇಕು. ತಾತ್ಕಾಲಿಕದ ಫ್ರೆಂಡ್ಶಿಪ್ ಅವಶ್ಯಕತೆ ಇಲ್ಲ ಅನ್ಕೋತೀನಿ. ಯಾವಾಗಲೂ ಒಂದು ಫ್ರೆಂಡ್ಶಿಪ್ ಮಾಡಿದ್ರು ಅಂದರೆ ಇಲ್ಲ ಇದ್ರೂ ಇಲ್ದೋದ್ರೂ ಯಾವಾಗಲೂ ಇರಬೇಕು. ನೋಡಿ, ಒಂದು ಫ್ರೆಂಡ್ಶಿಪ್ಪಿಗೆ ಮಾತಿಗೆ ಬೆಲೆ ಕೊಟ್ಟು ನನ್ನ ಒಂದು ಸಂಧ್ಯಾ ಡಾರ್ಲಿಂಗ್ ಆಲ್ಮೋಸ್ಟ್ ನಾನು ಹಬ್ಬಕ್ಕೂ ಕರೆದೆ ಬರೋಕ್ಕಾಗಲಿಲ್ಲ, ನಿನ್ನೆ ಬಂದರು, ಇಲ್ಲೇ ಇದ್ದು ಇವತ್ತು ಹೊರಡ್ತಾ ಇದ್ದಾರೆ. ನಮ್ಮ ಭಾಗ್ಯಕ್ಕ ಆಲ್ಮೋಸ್ಟ್ ಅವರು ಹೋಸಲಿ ಗೌರಿ ಹಬ್ಬಕ್ಕೆ ಬಂದಿದ್ರು, ನಾನು ಇತ್ತಿಲ್ಲ, ಬಾಗಿನ ಕೊಡೋಕೆ ಬಂದಿದ್ರು, ನಾನು ಇತ್ತಿಲ್ಲ. ಆಲ್ಮೋಸ್ಟ್ ಇದು ಭಾಗ್ಯಕ್ಕ ನಮ್ಮ ಮನೆ ಮೂರನೇ ಸಲ, ಮತ್ತು ನಾನೇ ಒಂದ್ಸಲಿ ಅವ್ರನ್ನ ಶ್ರೀರಂಗಪಟ್ಟಣದಲ್ಲೂ ಭೇಟಿ ಮಾಡಿದ್ದೆ. ನಮ್ಮ ಒಂದು ಈ ಫ್ರೆಂಡ್ಶಿಪ್ ಯಾವಾಗಲೂ ಇರಲಿ. ನೆಕ್ಸ್ಟ್ ಒಂದಷ್ಟು ಜನ ಯೂಟ್ಯೂಬರ್ಗಳು ನಮ್ಮ ಮನೆಗೆ ಬರ್ತಾ ಇದ್ದಾರೆ. ಅದು ಯಾರ್ಯಾರು ಅಂತ ನೆಕ್ಸ್ಟ್ ನಾನು ಇವರ ಒಂದು ವಿಡಿಯೋದಲ್ಲೇ ಇಲ್ಲ ನಂದು ಇವ್ರದ್ದು ಯಾವ್ದಾರ ಒಂದು ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ಯಾರ್ಯಾರು ಬರ್ತಾರೆ ಅಂತ ಅಂದ್ಬಿಟ್ಟು. ತುಂಬಾ ಖುಷಿ ಆಗ್ತೈತೆ. ಎಲ್ಲಿಂದ ಎಲ್ಲಿಂದ ಒಂದು ಪ್ರೀತಿ ಸಂಬಂಧ ನಾವು ಇಲ್ಲಿ ಬಂದು ಒಂದಾಗ್ತೀವಿ. ಯಾಕಂದರೆ ನಾವು ಯಾವುದಾದ್ರು ಊರವರು, ಇವರು ಕುಂದಾಪುರ ಮೇನ್ ಕುಂದಾಪುರ ಸೊಸೆ, ಇವರು ಮಂಡ್ಯ ಸೊಸೆ ಆಯಿತಾ, ನಾನು ಮೈಸೂರು ಸೊಸೆ, ಓಕೆನಾ. ನಾವೆಲ್ಲ ಇಲ್ಲಿಂದವರು ಎಲ್ಲೋ ಒಂದಾಗ್ತೀವಿ. ಇರೋಷ್ಟು 3 ದಿನ ಎಲ್ಲರೂ ಖುಷಿಯಾಗಿರ್ಬೇಕು, ಎಲ್ಲ ನಗ್ನಗ್ತಾ ಇರಬೇಕು. ಇರೋ ಒಂದು ಫ್ರೆಂಡ್ಶಿಪ್ನ ಯಾವುದೇ ಒಂದು ಮನಸ್ತಾಪ ಇಲ್ಲದಂತೆ ಬಗೆಹರಿಸ್ಕೊಂಡು ಒಬ್ರಿಗೊಬ್ರು ಸ್ನೇಹವಾಗಿ ಉಳ್ಕೊಂಡ್ರೆ ಖಂಡಿತ ನಾವು ವೈಟಿಲಿ ಎಷ್ಟು ದಿನ ಜರ್ನಿ ಮಾಡ್ತೀವೋ ಅಲ್ಲಿವರೆಗೂ ಖಂಡಿತ ಇರುತ್ತೆ. ಇದು ನನ್ನ ಒಂದು ಅಭಿಪ್ರಾಯ. ಇವ್ರದೆಲ್ಲ ಹೆಂಗೆ ಗೊತ್ತಿಲ್ಲ, ನಿಮ್ಮ ಅಭಿಪ್ರಾಯ ಹೆಂಗೆ, ನಿಮ್ಮ ಅಭಿಪ್ರಾಯ ಹೆಂಗೆ ಹೇಳಿ.
Thank you so much darling. ಇವತ್ತು ತುಂಬ ಖುಷಿ ಆಯಿತು.
Thank you.
ನಾನು ತುಂಬ ದಿನದಿಂದ ಬರಬೇಕು ಬರಬೇಕು ಅಂದ್ಕೊಂಡು ತುಂಬ ಕರೆದ್ರು ಪಾಪ ಇವರು, ಬರೋಕ್ಕಾಗಿರ್ಲಿಲ್ಲ ನನಗೆ. ನಿನ್ನೆ ಬಂದೆ, ಯಾಕೋ ನಿನ್ನೆ ಇವತ್ತು ಟೈಮ್ ಇತ್ತು ನಂಗೆ, ರಜೆ ಇತ್ತಲ್ಲ ಅದಕ್ಕೆ ಬಂದೆ. ಬಂದು ತುಂಬ ಖುಷಿ ಆಯಿತು.
ಹೇಗನ್ನಿಸ್ತು?
ಸೊ ಗಣಪತಿ ಮುಳಿಸೋದಾಗ್ಲಿ, ಇವಾಗ ಪ್ರಸಾದ ಇತ್ತು, ಚೆನ್ನಾಗಿತ್ತು. ಇವ್ರ ಮನೇಲೂ ಹಾಗೆ ತುಂಬ ಚೆನ್ನಾಗಿದೆ ಮನೆ ನೋಡಿ ನಂಗೆ ಫಸ್ಟು ತುಂಬ ಖುಷಿ ಆಯಿತು. ಹಾಗಾಗಿ ಇವತ್ತು ನಾನು ಹೊರಡ್ತಾ ಇದ್ದೀನಿ, ಈಗ ಹೊರಡಬೇಕು. ಇನ್ನು ಮತ್ತೊಮ್ಮೆ ಬರ್ತೀನಿ ಆಯಿತಾ?
ನೆಕ್ಸ್ಟ್ ವೀಕ್ ಬರಲೇಬೇಕು ಅವರು, ನೆಕ್ಸ್ಟ್ ವೀಕ್. ಭಾಗ್ಯಕ್ಕ ನಿಮ್ಮ ಒಂದು
ನಾನು ಹೇಳೋದು, ಫ್ರೆಂಡ್ಶಿಪ್ಗೆ ಮೊದಲು ನಂಬಿಕೆ ಇರಬೇಕು.
ಓಕೆ.
ಯಾವುದೇ ಒಂದು ಮಾತು ಬರುತ್ತೆ ಹೋಗುತ್ತೆ, ಅದು ನಾವು ಮಣ್ಣಿಗೆ ಹೋಗೋವರೆಗೂ ಕೂಡ ಆ ನಂಬಿಕೆ ಅನ್ನೋದು ಇರಬೇಕು ಮನುಷ್ಯನಿಗೆ.
ಎಸ್, ಹೌದು.
ಆ ನಂಬಿಕೆ ಇದ್ದರೆ ನಮ್ಮ ಫ್ರೆಂಡ್ಶಿಪ್ ಯಾವತ್ತಿದ್ರೂ ಗಟ್ಟಿಯಾಗಿರುತ್ತೆ.
ತಾತ್ಕಾಲಿಕ ಫ್ರೆಂಡ್ಶಿಪ್ ಅಂತೂ ಬೇಡ ನಮಗೆ.
ಬೇಡ, ಅದಂತೂ ನಿಜ. ಒಂದು ಫ್ರೆಂಡ್ಶಿಪ್ ಅಂದ್ರೆ ನಾವು ಒಂದು ತಪ್ಪು ಮಾಡಿದ್ರು ತಿದ್ಕೊಂಡು ನಮಗೆ ಒಂದು ಸಾಥ್ ಕೊಡೋದು, ತಪ್ಪು ಮಾಡಿದ್ದೀರಾ ಈ ಥರ ನಡ್ಕೊಳ್ಳಿ ಅಂತ ಒಂದು ಸಾಥ್ ಕೊಟ್ಕೊಂಡು ಜೊತೆ ನಿಲ್ಲೋದು ಖಂಡಿತ ಒಂದು ಸ್ನೇಹ ಅನ್ಬೋದು. ಇದು ನನಗೆ ಒಂದು 10 ತಿಂಗಳದ, ಒಂದು ಹತ್ತಲ್ಲ 9 ತಿಂಗಳದ್ದು ಪರಿಚಯ. ಇದು 1 ವರ್ಷದ್ದು ನನ್ನ ಜೊತೆಯಲ್ಲಿ ಸತತ ನಿಂತಂಥ ಸ್ನೇಹಿತೆ ಅಂತಲೇ ಹೇಳ್ಬೋದು. ನನಗೆ ಒಂದು ಏನೇ ನೋವಾದರೂ ನನಗೆ 10 ಗಂಟೆ 11 ಗಂಟೆ ರಾತ್ರಿ ಏನಾದರೂ ಫೋನ್ ಮಾಡಿ ನನ್ನ ಯೋಗಕ್ಷೇಮ ವಿಚಾರಿಸ್ಕೊಳ್ಳೋಂಥ ಸ್ನೇಹಿತೆ. ಮತ್ತು ಹಾಗೆ ಅಕ್ಕ ನನಗೇನಾದ್ರು ಅವಾಗವಾಗ ಫೋನ್ ಮಾಡ್ತಾರೆ. ಈಗ ಸ್ವಲ್ಪ ಅವರ ಆರೋಗ್ಯ ನಿಮಿತ್ತ ನನಗೆ ಅಷ್ಟು ತುಂಬ ವರ್ಕ್ ಬ್ಯುಸಿ ಇದ್ದಾರೆ, ಹಾಗಾಗಿ ಫೋನ್ ಮಾಡೋಕೆ ಅಪರೂಪ ಆಗ್ಬಿಡ್ತಾರೆ ಅಷ್ಟೇ. ಇಲ್ಲಾಂದ್ರೆ ಯಾವ್ದ್ರಲ್ಲಾರು ಒಂದು ಕಮೆಂಟ್ಸ್ ಹಾಕಿ ತಿಳ್ಕೊತಾ ಇರ್ತಾರೆ ಫ್ರೆಂಡ್ಸ್. ಹಾಗೆ ಈ ಒಂದು YT family ತುಂಬಾ ಖುಷಿ ಆಗ್ತೈತೆ. ಈ ಫ್ಯಾಮಿಲಿ ಜೊತೆಗೆ ನಾನು ಟೈಮ್ ಕಳೆದಿದ್ದು. ನಾನು ಯಾವಾಗಲೂ ಒಂಟಿ ಅನ್ಕೊತಿದ್ದೆ, ಆದರೆ ಖಂಡಿತ ಒಂಟಿ ಅಲ್ಲ, ಇನ್ನೊಂದಷ್ಟು ಫ್ರೆಂಡ್ ಸರ್ಕಲ್ ಇದ್ದಾರೆ. ಅದು ನೆಕ್ಸ್ಟ್ ವೀಕು ಅಣ್ಣಂದಿರು ಫ್ರೆಂಡ್ ಎಲ್ಲ ಬರ್ತಾರೆ, ಖಂಡಿತ ಅವ್ರನ್ನೆಲ್ಲ ಪರಿಚಯ ಮಾಡ್ಕೋತೀನಿ. ಯಾವಾಗಲೂ ಖುಷಿ ಖುಷಿಯಾಗಿ ಚೆನ್ನಾಗಿರಿ, ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಳ್ಳಿ, ಒಬ್ರಿಗೊಬ್ರು ಚೆನ್ನಾಗಿರಿ ಅನ್ನೋದೇ ನಾನು ಕೇಳ್ಕೊಳ್ಳೋದಷ್ಟೇ, ನೀನೇನು ಕೇಳ್ಕೊಳ್ಳಲ್ಲ.
ಇಲ್ಲಿ ವೈಟಿಲಿ ಸಪೋರ್ಟ್ ಅನ್ನೋದಕ್ಕಿಂತ ಮುಖ್ಯವಾಗಿ ಮನಸ್ಸುಗಳನ್ನ ಅರ್ಥ ಮಾಡ್ಕೊಬೇಕು.
ಎಸ್, ಹೌದು.
ಆ ಮನಸ್ಸನ್ನ ಅರ್ಥ ಮಾಡಿಕೊಂಡ್ರೆ ಸಾಕು. ವೈಟಿಯಲ್ಲಿ ಲೈವ್ಗೆ ಬರಬೇಕು, ವಿಡಿಯೋ ನೋಡಬೇಕು, ಅಲ್ಲಿ ಸಪೋರ್ಟ್ ಮಾಡಬೇಕು ಅನ್ನೋದನ್ನು ಬಿಟ್ಟು ಅವರವರ ಮನಸ್ಥಿತಿನ ಅರ್ಥ ಮಾಡ್ಕೊಳ್ಳಿ. ಅವರು ಒಬ್ಬರನ್ನ ಮನಸ್ಸನ್ನು ನಾವು ಅರ್ಥ ಮಾಡಿಕೊಂಡ್ರೆ ನಮ್ಮ ಫ್ರೆಂಡ್ಶಿಪ್ ಅನ್ನೋದು ತುಂಬ ಗಟ್ಟಿಯಾಗಿರುತ್ತೆ. ಅವರ ಬಣ್ಣ ನೋಡೋದಾಗಲಿ ಇಲ್ಲ ಅವ್ರ ಅಂತಸ್ತು ನೋಡೋದಾಗಲಿ ಅದು ಯಾವತ್ತಿಗೂ.
ಎಸ್, ಇನ್ನೊಂದು ನಾನು ಹೇಳ್ತೀನಿ ಭಾಗ್ಯಕ್ಕ. ಫ್ರೆಂಡ್ಸ್, ಹಾಗೆ ಒಂದು ಫ್ರೆಂಡ್ಶಿಪ್ ಮಾಡ್ತೀವಿ ಅಂತಂದ್ರೆ ಅವರ ಅಂದ ಚಂದ ನೋಡಿ ಫ್ರೆಂಡ್ಶಿಪ್ ಅಲ್ಲ, ಮತ್ತೆ ಹಾಗೆ ಅವ್ರ ಹತ್ರ ಮನಿ, ಅವರು ದೊಡ್ಡವರು ಆ ಥರ ಒಂದು ಫ್ರೆಂಡ್ಶಿಪ್ ಮಾಡೋದು ಬೇಡ. ಬಡವ ಬಡವನಾಗಿ ಒಂದು ಫ್ರೆಂಡ್ಶಿಪ್ ಇದ್ರೆ ಅದು ನಿಜ ಖಂಡಿತ ಲೈಫ್ ಲಾಂಗ್ ಉಳಿಯುತ್ತೆ. ಯಾಕಂದ್ರೆ ನಾವೊಂದು ಹೆಜ್ಜೆ ಮೇಲೆ ಹೋಗ್ತೀವಿ ಅಂದಾಗ್ಲೂ ನಮ್ಮ ಜೊತೆ ನಿಲ್ಬೇಕು, ನಾವು ಕೆಳಗೆ ಹೋದಾಗ್ಲೂ ನಮ್ಮ ಜೊತೆಲಿ ಇರಬೇಕು. ಬೇರೆ ಯಾವುದೋ ಮಾತು ಕೇಳ್ಕೊಂಡು ಒಂದು ಫ್ರೆಂಡ್ಶಿಪ್ನ ಹಾಳು ಮಾಡ್ಕೊಳ್ಳೋದಾಗ್ಲಿ ಇರಬಾರ್ದು. ಫ್ರೆಂಡ್ಶಿಪ್ ಹೇಗಿರ್ಬೇಕು ಅಂದರೆ ಒಬ್ರಿಗೊಬ್ರು ಸಾಥ್ ಕೊಡಬೇಕು. ಇವತ್ತೇ ಅಂತಲ್ಲ, ಡೈಲಿ ಮಾತಾಡಬೇಕು ಅಂತಿಲ್ಲ, daily good morning good night ಕಳ್ಸೋ ಅಂತ ಅವಶ್ಯಕತೆ ಇಲ್ಲ. ಯಾವಾಗ ಒಂದಿನ ಮಾತಾಡಿದ್ರು ಅದು ಫ್ರೆಂಡ್ಶಿಪ್ಪೇ. ಕಷ್ಟ ಸುಖದಲ್ಲಿ ಭಾಗಿಯಾಗದಿದ್ರು ಕಷ್ಟದಲ್ಲಿ.
ನಾನು ಇದೊಂದು ವಿಚಾರನ ಇಲ್ಲಿ ಹೇಳ್ಕೊಳ್ಳೇಬೇಕು. ಒಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ನನ್ನನ್ನು ಬಂದು, ನಾನು ವ್ಯಾಪಾರ ಮಾಡೋ ಜಾಗದಲ್ಲಿ ಬಂದು ಮಾತಾಡಿಸಿ ನನ್ನನ್ನು ಹಬ್ಬಕ್ಕೆ ಕರೆದಿದ್ರು. ಅದೊಂದು ವಿಡಿಯೋ ಹಾಕಿದೆ. ರಾಘವೇಂದ್ರ ಸ್ವಾಮಿ ಫೋಟೋ ಇದೆ ಹಿಂದೆ. ಇದು ಯಾವತ್ತಿಗೂ ಸುಳ್ಳಾಗಲ್ಲ. ನಾನು ನಿಜವಾಗ್ಲೂ ಒಂದು ಫ್ರೆಂಡ್ಶಿಪ್ ಅನ್ನೋದು ಎಷ್ಟು ಗಟ್ಟಿತನ ಇದೆ ಅನ್ನೋದಕ್ಕೆ ಒಂದು ಯಾರೋ ಯಾರೋ ರಸ್ತೆಯಲ್ಲಿ ಗಾಡೀಲಿ ಹೂ ತಗೊಂಡು ಹೋಗೋರು ಪ್ರತಿನಿತ್ಯ ನೋಡ್ತಿದ್ದಂತೆ.
ಇಟ್ಕೊಳ್ಳ ಬನ್ನಿ, ಕೈನ ಇಟ್ಕೊಳ್ಳ ನಿಮಗೆ. ಹಾಂ,
ಗಾಡೀಲಿ ಹೂ ತಗೊಂಡು ಹೋಗೋರು ಅವತ್ತು ಬಂದರು. ಅದೇ ಕ್ಷಣ ವಿಡಿಯೋ ಅಲ್ಲಿ ಅವರ ಮೊಬೈಲಲ್ಲಿ ಬಂತು. ನಾನು ಶಾಕ್ ಆಗೋದೆ.
ಏನೂ ಮಾತಾಡಲಿಲ್ಲ ನಾನು. ಅವಾಗ ಅವ್ರು ಕೇಳಿದ್ರು, ಏನಮ್ಮ ನೀನು ಮೊಬೈಲಲ್ಲೆಲ್ಲ ಬರಂಗೆ ಆಗ್ಬಿಟ್ಟಿದ್ಯಾ ಅಂತ ಹೇಳ್ಬಿಟ್ಟು. ಹೌದು, ಈ ಥರ ಯೂಟ್ಯೂಬ್ ಚಾನಲ್ ಇದೆ ಅಂತ ಹೇಳಿದೆ. ಹೌದಾ ಅಂತಂದರು. ಮತ್ತು ಅವ್ರಿಗೂ ಯೂಟ್ಯೂಬ್ ಚಾನಲ್ ಇದೆ ಅಂತದ್ದು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಂದೆ. ಅವ್ರು ಹೇಳಿದ್ರು, ನಿಮ್ಮ ಫ್ರೆಂಡ್ಶಿಪ್ಪು ತುಂಬ ಗಟ್ಟಿಯಾಗಿದೆ ಅಂತ ಹೇಳಿದ್ರು. ಏನಕ್ಕೆ ಅಣ್ಣ ಅಂತ ಹೇಳಿದೆ ನಾನು. ಅದಕ್ಕೆ ಅವ್ರು ಹೇಳಿದ್ರು, ನೀನು ಯಾವ ಯಾವ ಸ್ಥಿತಿಲಿ ನಿಂತಿದ್ಯಾ, ಇಲ್ಲಿ ಗಂಟ ಬಂದು ನಿನ್ನನ್ನು ಮಾತಾಡಿಸಿ ನಿನ್ನ ಜೊತೆ ಇಷ್ಟು ಫ್ರೆಂಡ್ಲಿಯಾಗಿದ್ದಾರಲ್ಲ ಅವರು, ನಿಜವಾಗ್ಲೂ ನಿಮ್ಮ ಫ್ರೆಂಡ್ಶಿಪ್ಪು ಅಷ್ಟು ಗಟ್ಟಿ ಇದೆ ಅಮ್ಮ ಅಂತ ಹೇಳಿದ್ರು. ನನಗೆ ಅದು ಮಾತು ವರ್ಣನೆ ಮಾಡೋಕ್ಕಾಗಲಿಲ್ಲ ಅವತ್ತು ಅವ್ರ ಜೊತೇಲಿ. ಅಣ್ಣ ಸುಮಾರು ಒಂದು ವರ್ಷ ಆಯ್ತಾ ಇದೆ, ಒಂದು ವರ್ಷದಿಂದ ಫ್ರೆಂಡ್ಶಿಪ್ ಇದೆ ಅಂತ ಹೇಳಿದೆ. ಅದಕ್ಕೆ ಈ ಫ್ರೆಂಡ್ಶಿಪ್ಪು ತಾತ್ಕಾಲಿಕ ಅಲ್ಲ, ಬಿಟ್ಟೋಗಲ್ಲ ಅಂತ ಹೇಳಿದ್ರು. ನನಗೆ ಅದು ಮರೆಯೋಕ್ಕಾಗದೇ ಇರೋ ಕ್ಷಣ ಅಂತ ಹೇಳ್ಕೊತೀನಿ. ಆ ಮಾತು ಹೇಳ್ದಂಥವ್ರು ಹೇಳ್ತಾರೆ, ಎಲ್ಲರೂ ಬಿಟ್ಟೋದ್ರು ಬಿಟ್ಟೋದ್ರು ಅಂತ. ನಾವು ಎಲ್ಲಿ ಬಿಟ್ಟೋಗಿದ್ದೀವಿ? ನಾವು
ಯಾರನ್ನೂ ಬಿಟ್ಟೋಗಕ್ ಚಾನ್ಸ್ ಇಲ್ಲ.
ವಿಡಿಯೋದಲ್ಲಿ ಕಮೆಂಟ್ ಇಲ್ಲದೆ ಇರ್ಬೋದು, ಲೈವಲ್ಲಿ ಇಲ್ಲದೆ ಇರ್ಬೋದು, ನಮ್ಮ ಮನಸ್ಸಿನಲ್ಲಿ ಯಾವಾಗಲೂ ಇದ್ದೇ ಇರುತ್ತೆ.
ಹೌದು, ಅಂದರೆ ಡೈಲಿ ಮಾತಾಡಲೇಬೇಕು ಅನ್ನೋ ಒಂದು ಫ್ರೆಂಡ್ಶಿಪ್ ಅವಶ್ಯಕತೆ ಇಲ್ಲ. ಈಗ ನಾನು ಇವರಾದರೂ ಅಷ್ಟೇ, ನಾನು ಸಂಧ್ಯಾ ಡಾರ್ಲಿಂಗ್ ಆದರೂ ಅಷ್ಟೇ, ನಾವು ತಿಂಗಳಾದರೂ ಒಂದೊಂದ್ಸಲಿ, ಯಾವಾಗಲೂ ಒಂದ್ಸಲಿ ನಾವು ಮಾತಾಡಬೇಕು ಅನ್ನಿಸ್ದಾಗ, ಯಾಕಂದರೆ ಇವರು ಬ್ಯುಸಿ ಇರ್ತಾರೆ, ಇವರು ಬ್ಯುಸಿ ಇರ್ತಾರೆ. ಯಾಕಂದರೆ ಇವರು ರೋಡ್ ಹತ್ರ ವರ್ಕ್ ಮಾಡ್ತಾ ಇರ್ತಾರೆ, ಯಾಕಂದರೆ ವೆಹಿಕಲ್ಸ್ಗಳು ಓಡಾಡ್ತಾರೆ, ಫೋನ್ ಮಾತಾಡೋದು ಪ್ರಾಬ್ಲಮ್ ಆಗುತ್ತೆ. ಇವರು ಸರ್ಕಾರಿ ಉದ್ಯೋಗದಲ್ಲಿರೋದು, ಹಾಗಾಗಿ ಇವರು ತುಂಬಾ ವರ್ಕ್ ಇರುತ್ತೆ. ಅವ್ರು ಬೆಳಿಗ್ಗೆ ಹೊತ್ತು ಮಾತಾಡೋಕ್ಕೂ ಆಗಲ್ಲ. ಇನ್ನು ಬೆಳಿಗ್ಗೆ 8:30ಗೆ ಹೋದರೆ ರಾತ್ರಿ 8:30ಗೆ ಬರ್ತಾರೆ. ಅಲ್ಲಿ ಬಂದು YT ಮಾಡಿಕೊಂಡು ತುಂಬ ಪ್ರೆಷರ್ ಇವ್ರಿಗೂ ಇರುತ್ತೆ. ಹಾಗಾಗಿ ನಾವು ಅಪರೂಪಕ್ಕೆ ತಿಂಗ್ಳಿಗೆ ಒಂದೇ ಸಲ, ನಿಜವಾಗ್ಲೂ ರಾಘವೇಂದ್ರ ಸ್ವಾಮಿ ಮುಂದೆ ಹೇಳ್ತಾ ಇದ್ದೀನಿ, ತಿಂಗ್ಳಿಗೆ ಒಂದೇ ಸಲ ನಾವೆಲ್ಲ ಮಾತಾಡೋದು. ಅದು ಏನಾರ ಡೌಟ್ ಕ್ಲಿಯರ್ ಮಾಡ್ಕೊಳ್ಳೋಕಷ್ಟೇ ನಾವು ಮಾತಾಡೋದು. ಅವಾಗವಾಗ ನಾವು ಯಾರೋ ಮಾತಾಡಲ್ಲ. ಆದರೂ ಈ ಫ್ರೆಂಡ್ಶಿಪ್ಗೆ ಖಂಡಿತ ಬೆಲೆ ಕಟ್ಟೋಕ್ಕಾಗಲ್ಲ. ನಮ್ಮ ಮನೇಲಂತೂ ನಮ್ಮಮ್ಮ, ನಮ್ಮ ಮನೆಯವರು ಎಲ್ಲ ತುಂಬ ತುಂಬ ಖುಷಿಪಟ್ಟರು ಇವ್ರು ಬಂದಿದ್ದು ನೋಡಿ. ನಮ್ಮ ಮನೆಯವರು ಪಾಪ ಡ್ಯೂಟಿಲಿದ್ದರು, ಬಂದು ಇವ್ರನ್ನ ಬಂದು ಮಾತಾಡ್ಸ್ಕೊಂಡೋದ್ರು. ಭಾಗ್ಯಕ್ಕನೂ ಅಷ್ಟೇ, ಅವತ್ತು ಅಂದರೆ ತುಂಬ ಒಂದು ಗಡಿಬಿಡಿಲಿ ಹೋಗ್ತಾಯಿದ್ವು, ಹಾಗೂ ಅಲ್ಲಿ ಮಾತಾಡ್ಸ್ಕೊಂಡು ಬಂದ್ವಿ. ಫ್ರೆಂಡ್ಸ್, ಆಸ್ತಿ ಅಂತಸ್ತು ಖಂಡಿತ ಎಲ್ಲ, ಒಂದು ಪ್ರೀತಿ ವಿಶ್ವಾಸ ಯಾವಾಗಲೂ ಈಗಲೇ ಈಗಿರಬೇಕು, ಹೀಗೆ ಇರಲಿ, ಯಾರ ದೃಷ್ಟಿನೂ ಬೀಳದೇ ಇರಲಿ ಅಂತ ಹೇಳ್ಕೊತೀನಿ ಅಷ್ಟೇ ನಾನು. ನಮ್ಮ ಒಂದು ಇದಕ್ಕೆ ಯಾರ ದೃಷ್ಟಿನೂ ಬೀಳಲಿ. ಇನ್ನೂ ಒಂದಷ್ಟು ಜನ ಇದ್ದಾರೆ, ಅವರು ಒಂದು ಬಂದಾಗ ನಾನು ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಅದು ಭಾಗ್ಯಕ್ಕನ್ನ ಇದು ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿಸ್ತೀನಿ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ಲರಿಗೂ. Thank you ಭಾಗ್ಯಕ್ಕ. Sandhya sister, ಏನಾರು ಹೇಳ್ತೀರಾ? ನೀವೇನಾದ್ರು ಹೇಳ್ತೀರಾ?
ಏನ್ ಹೇಳೋದು, ಹೇಳಕ್ಕೆ ವರ್ಡ್ ಬರ್ತಾ ಇಲ್ಲ.
ತುಂಬಾನೇ ಖುಷಿಯಾಗಿದ್ದಾರಲ್ಲ ಫ್ರೆಂಡ್ಸ್, ನಿಜ ಖುಷಿ ಆಯಿತು. ಯಾಕಂದ್ರೆ ನಾವು ಎಲ್ಲೆಲ್ಲೋ ಇದ್ದಿದ್ದವರು, ಎಲ್ಲೆಲ್ಲೋ ಒಂದು ಸ್ನೇಹ ಸಂಬಂಧ ನನಗಂತೂ ನಿಜವಾಗ್ಲೂ ಅಕ್ಕನೂ ಇಲ್ಲ, ತಂಗಿನೂ ಇಲ್ಲ, ಒಂದು ಫ್ರೆಂಡ್ ಗ್ರೂಪಲ್ಲಂತೂ ಯಾರೂ ಇಲ್ಲ ಇಷ್ಟು ವರ್ಷದಲ್ಲಿ. ಆದರೆ ಈ ಒಂದು ಸ್ನೇಹನ ಖಂಡಿತ ಇದನ್ನು ಉಳಿಸ್ಕೊಳ್ಳೋಕೆ ಇಷ್ಟಪಡ್ತೀನಿ ನಾನು ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ.
ನಾನು ಹೇಳ್ತೀನಿ, ತುಂಬ ಜನಕ್ಕೆ ನಾನು ಲೈವಲ್ಲಿ ಹೇಳ್ತಾ ಇರ್ತೀನಿ, ಪ್ಯಾರಾಶೂಟ್ ಪ್ಯಾರಾಶೂಟ್ ಅಂತ.
ಹೌದು.
ಕೊಬ್ಬರಿ ಎಣ್ಣೆ ಅಷ್ಟೇ ಪರಿಶುದ್ಧವಾದ ಪ್ಯಾರಾಶೂಟ್ ಇದು.
ನೋಡಿ ನೋಡಿ, ನಾನು ಇವ್ರನ್ನ ಭಾಗ್ಯಕ್ಕ ಅಂತ ಆಲ್ಮೋಸ್ಟ್ ಒಂದು ಹೆಸರು ಭಾಗ್ಯಮ್ಮ ಅಂತಲೇ ಕರಿತೀನಿ. ನಮ್ಮ ಅತ್ತೆ ಹೆಸರು ಭಾಗ್ಯ ಅಂತ. ಹಾಗಾಗಿ ಅವ್ರನ್ನ ಕರೆದು ಕರೆದು ಭಾಗ್ಯಮ್ಮ ಅಂತಲೇ ಸಾಮಾನ್ಯ ಕಡಿಮೆ ನಾನು ಇದು ಕರೀದು. ಇವ್ರನ್ನ ಸಂಧ್ಯಾ ಸಂಧ್ಯಾ ಡಾರ್ಲಿಂಗ್ ಅಂತಲೇ ಕರೆಯೋದು ನಾನು ಯಾವಾಗಲೂ. ನನ್ನ ಮನೆಯವ್ರು ಏನಾದರೂ ಡಾರ್ಲಿಂಗು ಅಂತ ನಮ್ಮಮ್ಮ ನಿನ್ನೆ ನೀನು ನಿನ್ನ ಡಾರ್ಲಿಂಗು ಅಂತ ಇತ್ತು ಅಮ್ಮ. ಡಾರ್ಲಿಂಗ್ ಡಾರ್ಲಿಂಗ್ ಅಂತ ಕರಿತೀನಿ. ಅವ್ರ ನೇಮೇ ನಾನು ಕರೆಯಲ್ಲ ಯಾವಾಗ್ಲೂ. ಒಂದು ವರ್ಷದಿಂದ ಅದೊಂದು ಪೆಟ್ ನೇಮ್ ಆಗೋಗಿದೆ. ಇವ್ರಿಗೊಂದು ಪೆಟ್ ನೇಮ್ ಇಡಬೇಕು ಇವಾಗ ಏನಾದರೂ. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ತುಂಬಾ ಖುಷಿ ಆಯಿತು. ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಭಾಗ್ಯಕ್ಕೊಂದು ಮೌನ ಆಗಿದೆ, ಪ್ಲೀಸ್ ಅವ್ರಿಗೂ ಸಪೋರ್ಟ್ ಮಾಡಿ. ಎಲ್ಲರೂ ಲೈವ್ ಮಾಡ್ತಾರೆ, ಯಾರು ಬ್ಯಾಡ್ ಕಮೆಂಟ್ಸ್ಗಳಂತೂ ದಯವಿಟ್ಟು ಕೊಡಬೇಡಿ. ಯಾರು ಇಲ್ಲಿ ಕೆಲಸಕ್ಕೆ ಬಾರ್ದಂತೆ ಯಾರು ಬಂದು ಇದು ಮಾಡಲ್ಲ. ಏನಾದರೂ ಒಂದು ಶ್ರಮ ಪಡಬೇಕು, ನಾವು ಏನಾದರೂ ಒಂದು ಮಾಡಬೇಕು ಅಂತ. ಹಾಗಾಗಿ ಅವರನ್ನು ಮುಖ ನೋಡ್ಕೊಂಡು ಅಳಿಯೋದಾಗಲಿ, ನಿನ್ನ ಕೈಲಿ ಏನಾಗುತ್ತೆ ಎಂತಾಗುತ್ತೆ, ದಯವಿಟ್ಟು ಕೊಡಬೇಡಿ. ಯಾವ ಹೆಣ್ಮಕ್ಳಾದ್ರೂ ಅಷ್ಟೇ ಏನಾದ್ರು ಸಾಧನೆ ಮಾಡಬೇಕು, ಒಂದು ಏನಾದರೂ ಒಂದು ಮಕ್ಕಳು ಇದರಿಂದ ನಮ್ಮಿಂದ ಒಂದು ಅವ್ರಿಗೊಂದು ದಾರಿ ಆಗಲಿ ಅಂತಲೇ ಬರೋದೇ ಹೊರತು, ನೀವು ಕಮೆಂಟ್ಸ್ ಕೊಡೋದು ಒಂದೊಂದ್ಸಲಿ ಮನ್ಸಿಗೆ ತುಂಬಾ ಬೇಜಾರಾಗ್ಬಿಡುತ್ತೆ ಅಂತ ಒಂದು ಕಮೆಂಟ್ಸ್ಗಳನ್ನ ಕೊಡ್ತೀರಾ. ದಯವಿಟ್ಟು ಆ ಕಮೆಂಟ್ಸ್ ಕೊಡ್ದಂತೆ ನಿಮ್ಮ ಅಕ್ಕ ತಂಗಿರು ಅನ್ನೋ ರೀತಿಲಿ ನಮ್ಮನ್ನು ಬೆಳೆಸಿ ಅಂತ ಕೇಳ್ಕೊತೀನಿ. ಓಕೆನಾ ಫ್ರೆಂಡ್ಸ್? ಮಾಮೂಲಿ ಕೂಲಿ ಕೆಲಸ ಮಾಡೋರೆಲ್ಲ ಬಡವರಲ್ಲ, ಅವ್ರಿಗೂ ಅವ್ರದ್ದೇ ಆದಂಥ ಒಂದು ಶ್ರೀಮಂತಿಕೆ ಇದ್ದೇ ಇರುತ್ತೆ. ಆದರೆ ನೀವು ಆ ಬ್ಯಾಡ್ ಕಮೆಂಟ್ಸ್ ದಯವಿಟ್ಟು ಹಾಕ್ಬೇಡಿ ಅಂತ ಕೇಳ್ಕೊತೀನಿ ಅಷ್ಟೇ. Bye friends.
Bye.
Bye bye bye. ಇದಕ್ಕ.